ಮಾದೇವಪ್ಪ, ಆಫೀಸ್ ಕೆಲ್ಸಕ್ಕೆ ಹೋಗಿಲ್ಲ?
ಇಲ್ಲ ಕಣ ಸಾವಿತ್ರಜ್ಜಿ, ಹೋಗಿಲ್ಲ ಇವತ್ತು ರಜಾ. ಏ ಜರ್ನಿ ಮಾಡ್ಬಿಟ್ನಲ್ಲ, ಏನತ್ತಗೆ ಕಣ್ಣು ಚುತ್ತಂಗೆ ಆಯ್ತಿತ್ತು. ಅದಕ್ಕೆ ಒಮ್ಮೆಗೆ ಸೋಮವಾರದಿಂದ ಹೋಗೋದು ಅಂದ್ಬಿಟ್ಟು ರಜಾ ಕಂಡಿವ್ನಿ.
ಸುಮ್ಕಿರಪ್ಪ, ಒಂದ್ ದಿವಸ ರೆಸ್ಟ್ ತಕೋ ಅಚ್ಚುಕಟ್ಟಾಗಿ ಹೋಗಿವಂತೆ. ಮಧು, ನ್ಯೂಸ್ ನೋಡ್ದಾ?
ಓ, ಏನು?
ಮಧು, ನ್ಯೂಸ್ ನೋಡ್ಲಿವ ನೀನು? ನಿವೇದಿತಾ ಮತ್ತೆ ಚಂದನ್ ಶೆಟ್ಟಿ ಡಿವೋರ್ಸ್ ತಗೋತಾ ಇದ್ದಾರೆ, ಆ ವಿಷಯ ಗೊತ್ತಾ ನಿಂಗೆ?
ಓ, ಅದ ಗೊತ್ಕೊಂಡ್ಬಿಡು. ನೆನ್ನೆಯಿಂದ ಏನು ನ್ಯೂಸ್ ಚಾನಲ್ ಅದನ್ನ ಹಾಕೊಂಡು ಚೆನ್ನಾಗಿ ಕುಯ್ತಕೊಂತವ್ರಲ್ಲ.
ಹೌದಲ್ವ, ಅಷ್ಟು ಕ್ಯೂಟಾಗಿ ಅಷ್ಟು ಕ್ಯೂಟ್ ಕಪಲ್ ಆಗಿದ್ರು, ಯಾಕೆ ಈ ತರ ಮಾಡ್ಕೋತಾ ಇದಾರೆ? ಓ ಉಂಕನವ ನೋಡ್ದೆ ನಾನ್ವೇ. ಓ ಅಜ್ಜಿ, ನಿಮಗೂ ಗೊತ್ತಾ? ಅಯ್ಯೋ ನಮ್ಮ ಚಿನ್ನು ಅದನ್ನೇ ನೋಡ್ತಾ ಕುಂತಿದ್ಲು ಕಣವ. ನಾನು ವಾರ್ತೆಕವ ವಾರ್ತೆಕವ ಅಂದ್ರೆ ಬರೀ ಎಲ್ಲ ಇದ್ರಲ್ಲೂ ಎಲ್ಲ ಚಾನಲ್ ಬರೀ ಅವ್ರನ್ನೇ ತೋರಿಸ್ತಾ ಕೂತಾರೆ. ಈ ಟಿವಿ ಅವ್ರಿಗೆ ಏನಾರು ಒಂಚೂರು ಸಿಕ್ಬಿಟ್ಟು ಸಾಕು, ಅದನ್ನೇ ಕೂದಿ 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 ಮರ್ತವೆ ತಗಿ. ಅಯ್ಯೋ ನಮ್ಮನ್ನು ನೋಡ್ದ ಕನಕ. ಅಲ್ಲ ಕನಕ, ನಮ್ಮಂಗೆ ಕಷ್ಟ ಆಗಿದ್ರೆ ಈ ಕಾಲದಲ್ಲಿ ಇರ್ತಿದ್ರೆ ಅವು ಹೆಣ್ಣು ಚೆನ್ನಾಗಿ ಅದು ಇದು ಅಂದ್ಬಿಟ್ಟು ಅದೇನೋ ಕುಣಿತದಲ್ಲ ಫೋನ್ ಮುಂದ್ಗಡೆ, ನಮ್ಮ ಚಿನ್ನು ಕುಣಿಯಕ್ಕಿಲ್ವಾ ಹಂಗೆ ಕುಣಿತದೆ, ಟಿವಿಲೂ ಬರ್ತದೆ, ಬೇಕಾದಂಗೆ ಕಾಸು ಕಾಸು ಕರಿಮಣಿ ಸಂಪಾದನೆ ಮಾಡೋದಂತೆ. ಅವ ಇದನ್ನ ಹಾಡು ಹೇಳದಂತಲ್ಲ. ಅಲ್ಲ ಇಬ್ರು ಅಚ್ಚುಕಟ್ಟಾಗಿ ಇರೋದಲ್ವಾ? ಇಬ್ರು ತಾವು ಕಾಸು ಸಂಪಾದನೆ ಮಾಡ್ತಾರೆ, ಅಚ್ಚುಕಟ್ಟಾಗಿ ಗಂಡ ಹೊರ್ತಿರ್ದಾನೆ ಬಿಟ್ಟು ಡೈವರ್ಸು ಡೈವರ್ಸು ಅಂದ್ಬಿಟ್ಟು ಹಿಂಗೆ ಮಾಡಿದ್ರೆ ಚಂದ್ವಕ? ಅಲ್ಲ ನಮ್ಮ ಸಂಪ್ರದಾಯ ಏನಾಯ್ತು? ಅವೆಲ್ಲ ನಾವು ಮರ್ತ್ಕೊಂಡು ಹಿಂಗೆಲ್ಲ ಮಾಡಿದ್ರೆ ದೇಶ ಸುಧಾರ ಅದಕ್ಕೆ ಅಲ್ವಾ? ಮಳೆಲ್ಲ ಬೆಳೆಲ್ದಂಗೆ ಹಿಂಗೆ ಆಯ್ತಾರದು. ಕುದ್ರೆ ಉಯ್ತಾ ಇರೋದೇ ಪ್ರಳಯ ಆಗಂಗೆ ಮಳೆ ಇಲ್ವಾ, ಹೊಂಟೋಗಿ ಬರಗಾಲ ಬರ್ದಂಗೆ ಆಗೋದು. ಇದಕ್ಕೆ ಮತ್ತೆ ಕೇಡ್ಗಾಲಕ್ಕೆ ನಾಯಿ ಮೊಟ್ಟೆ ಇತ್ತು ಅಂತ. ಇನ್ನೇನಕ್ಕ ಆ ಕಾಲದಲ್ಲಿ ಮದುವೆ ಕಟ್ಟಿ ಮದುವೆ ಆಯ್ತು ಅನ್ಕೋ, ಮದುವೆ ಆದ ಮಾರನಾಗಿ ಗಂಡ ಸತ್ತೋದ್ರುವೆ ಇದ್ವಿಯಾಗೆ ಜೀವನ ಪರ್ಯಂತ ಕಾಲ ಕಳೀತಿದ್ರು. ಕಳಿಬೇಕು ಅಂತ ಅಲ್ಲ ನಾನು ಹೇಳೋದು, ಆಗಲೂ ಕೂಡವಳಿ ಗಿಡವಳಿ ಅಂತ ಮಾಡ್ತಿದ್ರು, ಒಪ್ಕೋತೀನಿ. ಗಂಡ ಸತ್ತೋದ್ಮೇಲೆ ಬೇಕಾರೆ ಇನ್ನೊಬ್ರು ಮದುವೆ ಆಗಲಿ, ಗಂಡ ಹೆಂಡ್ತಿ ಇಬ್ರು ಚೆನ್ನಾಗಿ ಅಚ್ಚುಕಟ್ಟಾಗಿ ಒಂದು ಸಲ ಮದುವೆ ಅಂತ ಆದಮೇಲೆ ಕೊನೆ ಗಂಟ್ಲು ಕಷ್ಟ ಸುಖ ಅನುಭವಿಸ್ಕೊಂಡು ಹೋಗ್ಬೇಕು ಹೊರತು ಹಿಂಗೆ ಬುಟ್ಟ ಹಾಕೋದ್ರಿಂದ ಯಾವುದೂ ಉಪಯೋಗ ಇಲ್ಲ ಕನಕ. ಅಲ್ಲ ಕನಕ, ಅಚ್ಚುಕಟ್ಟಾಗಿ ಕಷ್ಟ ಸುಖ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಲ್ವಾ? ಅಯ್ಯೋ ಕಣಕ ತೋಗು, ನಮ್ಮ ಟಿವಿಲಿ ಬರೀ ಅದನ್ನೇ ನೋಡ್ತಿದ್ರು ರಾತ್ರಿಯಿಂದನೂ. ಅಲ್ಲ ಕನಕ, ನಮ್ಮಂಗಾಗಿರೋರು ಬಾಟ ಮಾಡ್ತಿದ್ರ ಅದೇನೇನೋ ಸಣ್ಣ ಪುಟ್ಟ ವಿಷಯಕ್ಕೆ ಹಂಗೆ ಮಾಡ್ಕೊಂಡಿದ್ದಾವೆ ಏನಕ್ಕಂತ ಹಾಕೋದು ಏನೇನೋ ತೋರಿಸಿದ್ರು, ನಾನು ಕಿವಿ ಕೊಡ್ನಿಲ್ಲ. ನೀನೀಗ ಹಂಗೆ ಅಂದಿದ್ಕೆ. ಅಲ್ಲ ಕನಕ, ನಾನು ಹೇಳೋದೊಂದು ಕಷ್ಟ ಸುಖ ಅಚ್ಚುಕಟ್ಟಾಗಿ ಹೊಂದಾಣಿಕೆ ಮಾಡ್ಕೊಂಡು ಹೋಗೋದಲ್ವಾ? ಈ ಹಂಗಾರೆ ಮದ್ವೆಗೆ ಬೆಲೆನೇ ಇಲ್ಲಪ್ಪ, ಮದ್ವೆಗೆ ಬೆಲೆ ಇಲ್ಲ ಅಲ್ವಕ್ಕ? ಪ್ರೀತಿ ವಿಶ್ವಾಸ ಆಮೇಲಿಂದ ನಂಬಿಕೆ ಇದೆ ತಾನೇ ಮದ್ವೆ ಜೀವನ. ಮತ್ತು ಮದುವೆ ಆಗ್ದಾರೇನು 3 ವರ್ಷ ಮದುವೆ ಆಗಿರೋದು, ಇನ್ನು 3 ವರ್ಷ ಡೈವರ್ಸ್ ಕೊಟ್ಟು ಇನ್ನೊಬ್ಬರು ಮದುವೆ ಆಗೋದು. ಹಿಂಗಕ್ಕ ಹಿಂಗಾದ್ರೆ ನಮ್ಮ ಸಂಸ್ಕೃತಿ ಏನಾದದು? ನಾವು ಆ ಕಾಲದಿಂದನೂ ನೀವು ಹೇಳ್ತೀನಿ ನೀನು ತಮ್ಮಣ್ಣ ನಿನ್ಕಂಡಂಗೆ ಯಾಕ ಮದುವೆ ಆಗಿ ಐಕ್ಲ ಉಡ್ಸ್ಬಿಟ್ಟು ಅವ್ನು ಹೋದವನು ಎಷ್ಟು ದಿವಸ ಆದ್ಮೇಲೆ ಹೊಸ ದಿವ್ಸಕ್ಕೆ ಬಂದ, ತಿರ್ಗಾ ಒಂದು ವರ್ಷ ಇದ್ದ, 2 ವರ್ಷ ಇದ್ದ, ಅದಾದ್ಮೇಲೆ ತಿರ್ಗಾ ಹೊಂಟೋಗ್ಬಿಟ್ಟು ನಮ್ಮ ಹೆಸರು ಮದುವೆ ಗಂಟು ಬಂದಿಲ್ಲ. ನಾನು ಅಯ್ಯೋ ಕಟ್ಕೊಂಡು ಗಂಡೆ ಭಗವಂತ ನನ್ನ ದೇವರು ಅನ್ಕೊಂಡು ನಾವು ಆ ಕಾಲಿನ ನಾವು ವನವಾಸ ಹತ್ಕೊಂಡು ಇಲ್ಲಿ ಗಂಟು ಬಂದಿವಿ ಅಕ್ಕ. ಅಂಥದ್ರಲ್ಲಿ ಇವನ್ ಬಿಟ್ಟ ಅವ್ನು ಬಿಟ್ಟ ಅವ್ನು ಯಾರ ಅನ್ನಂಗೆ ಹಿಂಗೆ ಚಂದ್ವಕ್ಕ ಹಿಂಗೆ ಏನಕ್ಕ ಮದುವೆಗೆ ಅನ್ನೋದು ಬೆಲೆನೇ ಇಲ್ವಕ್ಕ? ಎಲ್ಲ ಪಾರಿಂಗಲ್ಲಿ ನೋಡಿದೆ ನಾನು ಹಿಂಗೆ ಚಂದ್ವ ಏನೇ ಅಲ್ಲಿ ಕಷ್ಟ ಸುಖ ಗಂಡ ಹೆಂಡ್ತಿರು ಹೊಂದಾಣಿಕೆ ಮಾಡ್ಕೊಂಡಿರ್ಬೇಕು, ನಂಬಿಕೆರ ಜೀವನ. ಒಂದ್ಸತಿ ಮದುವೆ ಆದ್ಮೇಲೆ ಸಾಯ ಗಂಟ್ಲುವೆ ಹೆಣ್ಣು ಗಂಡಿಗೆ ನಿಯತ್ತಾಗಿರ್ಬೇಕು, ಹೆಣ್ಣು ಗಂಡು ನಿಯತ್ತಾಗಿರ್ಬೇಕು, ಇಬ್ರು ಪರಸ್ಪರ ಹೊಂದಾಣಿಕೆ ಮಾಡ್ಕೊಂಡು ಹೋಗ್ಬೇಕಲ್ವಕ್ಕ? ನಿಜ ಕನಕ ನಿಜ. ನಮ್ಮ ಚಿನ್ನು ನಾನು ಅದನ್ನೇ ಹೇಳೋದು, ಕೊಟ್ಟೆನ್ ಕೂಲ್ಕೋರ್ಗೆ ಹೋವ ಓಣೆ ನೀನು ಹೋಗಿ ನಿನ್ ಗಂಡ ಬಂದು ಬಾಟ ಮಾಡು, ನೀನು ಏನೋ ಅನ್ಸರ್ಸ್ಕೊಂಡು ಹೋಗವ ನೀನು ಅಂದರೆ ನಾನು ಈ ಮಾತನ್ನ ಹೇಳೋದು ಕೇಳಕ್ಕಿರ ಕನಕ. ಇತ್ತೀಚೆಗೆ ಭಾಳ ಹಿಂಗೆ ಕನಕ, ಇದು ನಾನು ಹೆಚ್ಚು ನಾನು ಹೆಚ್ಚು ಅನ್ನೋದು ಬಂದ್ಬಿಟ್ರೆ ಮನ್ಸರಿ ಯಾಕ ನಾನು ಅಥವಾ ಯಾವಾಗ ಬರ್ತದೋ ಅವತ್ತೆಯ ಜೀವನ ಹಾಳು ಕನಕ. ನಿಜವಾದ ಮಾತು ಕನಕ. ಅಪ್ಪನ ಬಿಟ್ಟು ಮಾತು ಹೇಳ್ದೆ ನೋಡು, ಯಾವತ್ತೂ ಒಂದು ಸಂಸಾರದಲ್ಲಿ ನಾನು ಹೆಚ್ಚು ನಾನು ಹೆಚ್ಚು ಅಂತ ಬಂದಿದ್ದ ಸಂಸಾರ ಯಾವತ್ತೂ ಉದ್ಧಾರ ಆಯ್ಕಿಲ್ಲ. ಆಮೇಲೆ ಅಕ್ಕ ಈಗ ಗಂಡ ಬಾಯ್ ಮಾಡೋದನ್ನ ಗಂಡನ ಕೋಪ ಬರ್ತಾ ಎರ್ತಿ ಸೈಲೆಂಟ್ ಆಗಿದ್ಬಿಡ್ಬೇಕು ಅಲ್ವಕ್ಕ? ಅವಳು ಶಾಂತಿ ಹಂಗೆ ಇತ್ಕೊಂಡು ಹಾಂ ಕೇಳದ ಈಗ ನಾನೇದ ನಾನು ಬಿದ್ದ ಅಂತ ಅನ್ಕೊಂಡು ಇಬ್ಬರು ಕೋಪದಲ್ಲಿದ್ದಾಗ ಎಷ್ಟೋ ಸಂಸಾರಗಳು ಹಾಳಾಗವೆ. ಇವತ್ತು ಗಂಡ ಕೋಪವಾಗಿದ್ರೆ ಎರ್ತಿ ಶಾಂತಿಯಾಗಿರ್ಬೇಕು, ಸಮಾಧಾನವಾಗಿ ತಿಳಿಸಿ ಹೇಳೋಂಥ ಪ್ರಯತ್ನ ಪಡಬೇಕು. ಇಲ್ಲ ಎತ್ತಿಗೆ ಮುಂಗೋಪ ಅಂದರೆ ಗಂಡ ಶಾಂತಿಯಿಂದ ತಿಳುವಳಿಕೆ ಇರಬೇಕು. ಇಬ್ರಿಗೂ ಕೋಪ ಅಂದರೆ ಜೀವನ ಭಾಳ ಕಷ್ಟ ಕನಕ. ಒಂದು ಸಂಸಾರನ ಒಂದು ಮಾತು ಬರ್ತದೆ ಹೋಯ್ತದೆ. ಇವತ್ತು ಡೈವರ್ಸೇ ಎಲ್ಲಕ್ಕೂ ಕೊನೆಯಲ್ಲ ಕನಕ, ಯಾವತ್ತೂ ಕೊನೆಯಲ್ಲ. ಈಗ ಡೈವರ್ಸ್ ಕೊಟ್ಬಿಟ್ಟು ಅವನಿಗೆ 23 ವರ್ಷ 22 ವರ್ಷ ಅಂತೆ ಚಿಕ್ಕ ವಯಸ್ಸು ಕೊಟ್ಬಿಟ್ಟು ಅದು ಎಷ್ಟು ಇಸ್ಕೊಂಡ ಯಾವ ಸಾಧನೆ ಅವ? ಗಂಡನ ಬಿಟ್ಟು ಸಾಧನೆ ಯಾವ ಸಾಧನೆ ಮಾಡ್ಬೇಕು ಅವಳು? ಗಂಡನ ಕುಟ್ಟೆ ಅವಳು ಅಷ್ಟೇ ಅವನು ಅಷ್ಟೇ, ಇಬ್ರದ್ದು ತಪ್ಪಿರ್ತದೆ. ಇಬ್ರು ಕುಂತಿ ಮಾತಾಡ್ಕೊಂಡು ಸರಿ ಮಾಡ್ಕೋಬೇಕು ಹೊರತು ಇದೇನು ಜೀವನ ಅಂದ್ರೆ ಏನು ಮಕ್ಳ ಆಟ ಅಲ್ಲ ಕನಕ. ನನಗೆ ಒಂದಕ್ಕಿಲ್ಲ ನಾನು ಅದ್ಯಾರು ಹೇಳ್ತಿರತ್ತೆ ಊಸಿದ್ಕೆ ಡೈವರ್ಸ್ ತಗೊಂಡ್ರು ಅಂತ. ಎಲ್ಲೂ ಬರ್ತಾ ಇದ್ದಕ್ಕ ನಮ್ಮ ಸಮಾಜದ ಪರಿಸ್ಥಿತಿ. ಈಗ ನಾನು ಹೇಳೋದು ಅವ್ರನ್ನ ನೋಡಿ ಎಷ್ಟೋ ಜನ ಅವ್ರಿಗೆ ಅಭಿಮಾನಿಗಳಾಗಿರ್ತಾರೆ. ಅವ್ರ ಆಟ ಅವ್ರು ಏನೋ ಅವ್ರ ಡ್ಯಾನ್ಸ್ ಪಾಸ ನೋಡಿ ಈಗ ಅವ್ರು ಮಾಡೋದು ಸರಿ, ನಾವು ಅದನ್ನೇ ಫಾಲೋ ಮಾಡ್ತೀವಿ ಅನ್ಕೊ ಹೋದಾಗ ದೇಶ ಉದ್ಧಾರ ಅದದ ಚಂದದಕ್ಕ. ಎಷ್ಟು ಹೆಣ್ಮಕ್ಳು ಎಷ್ಟು ಗಂಡ ಎಷ್ಟೇ ನರಕ ಕೊಟ್ಟರುವೆ ಅನುಭವಿಸ್ಕೊ ಹೋಯ್ತಾವ್ರೆ. ಹಂಗೆ ಗಂಡು ಮಕ್ಕಳು ಹೆಣ್ಮಕ್ಳು ಎಷ್ಟೇ ಹಠಮಾರಿ ಆಗಿದ್ರು ಸಂಸಾರ ಹಾಳು ಮಾಡ್ಕೊಬಾರ್ದು ಅಂದ್ಬಿಟ್ಟು ಎಷ್ಟೋ ಜನ ತಾಳ್ಮೆಯಿಂದ ನಡ್ಕೊ ಹೋಯ್ತಾರೆ. ಅಂಥದ್ರಲ್ಲಿ ಎಲ್ಲಕ್ಕೂ ಇದು ಡೈವರ್ಸು ಡೈವರ್ಸ್ ಅನ್ಕೊ ಹೋದ್ರೆ ನಮ್ಮ ಸಮಾಜದ ಪರಿಸ್ಥಿತಿ ಏನು? ಹಾಂ ಏನಕ್ಕ ನನ್ಗೆ ಯಾಕೋ ಇದು ಹಿಡಿಯಕ್ಕಿರಕದ್ ಬಿಡು, ನಾನು ನೋಡಿದೆ ಬೇಜಾರಾಗೋಯ್ತು. ನಮ್ಮಂಗೆಲ್ಲ ಕಷ್ಟಪಟ್ಟಿದ್ರೆ ಏನಕ್ಕ ಗತಿ ಇವರು? ಹಂಗಾರೆ ಆ ಕಾಲದಲ್ಲಿ ಉಣ್ಣಕ್ಕಿಟ್ಟೆ ಇರಕ್ಕಿಲ್ಲ. ಆ ಕಾಲದಲ್ಲೆಲ್ಲ ಹಂಗೆಲ್ಲ ಆಗೋದಾಗಿದ್ರೆ ಇವತ್ತು ಪರಿಸ್ಥಿತಿ ಯಾವ ಥರ ಆಗೈತೆ ಹೇಳು? ನಮ್ಮ ಸಂಸ್ಕೃತಿಗೆ ಎಲ್ಲಕ್ಕ ಬೆಲೆ ಸಿಗ್ತಿರೋದು? ಎಲ್ಲಿ ಬೆಲೆ ಸಿಗ್ತಿರೋದು? ಆಲಕನಕ ಡೈವರ್ಸ್ ಕೊಟ್ಟವಂತೆ ಕೈ ಹಿಡ್ಕೊಂಡು ಹೋಯ್ತಾ ಕೂತವೆ. ಮತ್ತೆ ಚೆನ್ನಾಗೇ ಇರೋದಕ್ಕ ಅದೇ ಯಾರು ಜಗ್ಗಿಗ್ಲ ಆಡ್ಕೊಂಡು ಡೈವರ್ಸ್ ತಗೋತಾರೆ ಕಣ, ಒಬ್ರಿಗೊಬ್ರು ಒಂದಿಲ್ಲ ಅಂದ್ರೆ ಅಂತ ಅದೊಂಥರ ಲೆಕ್ಕ. ಜೊತೆಲೆ ಕೈ ಹಿಡ್ಕೊಂಡು ಹೋಯ್ತಾ ಕೂತವೆ ಕನಕ. ಏನು ಇವ್ರು ಟಿವಿಯವರು ಅದನ್ನೇ ಹಿಡ್ಕೊಂಡು ಚಂದ ಗುಜ್ಜಾಡ್ತಾ ಕುಂತವ್ರೆ, ಹೇಗಿದ್ನೇ ಹಾಕೊಂಡು ಕೈ ಹಿಡ್ಕೊಂಡು ಹೋಯ್ತಾವೆ ಕೈ ಹಿಡ್ಕೊ ಹೋಯ್ತವ್ರೆ ಅಂದ್ಬಿಟ್ಟು ಏನು ಮಕ್ಕಳಾಟ ಕೆಟ್ಟೋಯ್ತಾ ಕೈ ಜೀವನ ಅಂದ್ರೆ ಅಯ್ಯಪ್ಪ ಭಗವಂತ ಕಂತ ಹೋಗತ್ತಾಗಿ. ಅಯ್ಯಪ್ಪ ಇಲ್ಲ ಕನಕ, ಭಾಳ ಕೇಳ್ಗಾಲ್ ಬಂದ್ಬಿಡ್ತು ಕಂದ್ಬಿಡು. ಹಿಂಗಾದ್ರೆ ಪ್ರಪಂಚ ಉಳ್ದದ. ಯಾಕೆ ಮಾಡಿರೋದು ಮದುವೆ ಮುಂಜೆ ಅಂತ ಯಾಕಕ್ಕ ಮಾಡಿರೋದು? ಏನು ಕೆಲ್ಸ ಮಾಡಿದಾರ ಆ ಕಾಲದಲ್ಲಿ? ಕೆಲ್ಸ ಮಾಡಿದಾರಕ್ಕ? ಅಯ್ಯೋ ಮಾಡು, ಭಾಳ ಬೇಜಾರಾಯ್ತು ನನಗೆ, ಭಾಳ ಬೇಜಾರಾಯ್ತಿತ್ತು. ನೋಡ್ತಾ ಕುಂತಿದ್ಲ ನೀವು ಸಹ ಹೋಗ ನಿನ್ ದುಂಡಿಗೆ ಬೆಂಕಿಕ ಕೆಡ್ಸ್ಬಿಟ್ಟು ಹೋಗು, ಹೋಗ್ಬಿಟ್ಟು ಇಡೀ ಅಡುಗೆ ಮಾಡೋ ಒಂದು ಚಿನ್ನಂಗೆ ಆ ಅವಳಿಗೆ ಹೇಳ್ಕೊಡ್ಬೇಕಾ? ಅಮ್ರ ಕಡೆಗೆ ಬಂದ್ಬಿಟ್ಟು ನಿನಗೇನು ಹೋಗೋಣ ನೋಡ್ತೇನೆ ಅಂತ ಹೆಂಗಾರು ನೋಡ್ಕೊಂಡು ನೀನು ಕಲ್ತ್ಕೊಂಡು ನೀನು ಕೊಡೋಗು ಡೈವರ್ಸ, ಹೆಂಗೋ ಗಂಡ ಬಿಟ್ಟು ಬಂದಿದೆಯಲ್ಲ ನೀನು ಕೊಟ್ಬಿಡೋಗತ್ತಾಗೆ ಅಂದ್ಬಿಟ್ಟು ಸುಮ್ಮನೆ ಎದ್ದು ಬಂದೆ ತಗಿ ತಗಿ. ಅಜ್ಜಿ ನೀವು ಹೇಳ್ತೀರಲ್ವಾ ಒಬ್ರಿಗೊಬ್ರಿಗೆ ಇಷ್ಟ ಇರಲ್ಲ ಅಜ್ಜಿ ಅವ್ರಿಗೆ, ಅದರಿಂದ ಅವ್ರ ಆ ಥರ ಡೈವರ್ಸ್ ತಗೊಂಡು ಆರಾಮಾಗಿರ್ಲಿ ಬಿಡಿ, ಅವ್ರ ಇಷ್ಟ ಅವ್ರ ಲೈಫ್ ಅಲ್ವಾ. ಏನು ಇಷ್ಟ ತಾಯಿ, ಏನು ಇಷ್ಟ? ಅವತ್ತೇ ಯತ್ನೆ ಮಾಡ್ಬೇಕಾಗಿತ್ತು ಇವ್ನು ಕೊಟ್ಟು ಮದುವೆ ಆದ್ರೆ ನಾನು ಚೆನ್ನಾಗಿದ್ದಾನ, ಇಲ್ಲ ಅವಳು ಯತ್ನೆ ಮಾಡ್ಬೇಕಾಯ್ತು ಇವ್ನು ಕೊಟ್ಟು ಮದುವೆ ಆಗಿದ್ರೆ ನಾನು ಮದುವೆ ಆದ್ರೆ ನಾನು ಚೆನ್ನಾಗಿದ್ದಾನ ಅಂತ. ಮದುವೆ ಹಾಕಿನ ಮುಂಚೆ ತೀರ್ಮಾನ ಮಾಡ್ಕೋಬೇಕು ಹೊರತು ಆಮೇಲಿಂದಲ್ಲ. ಮದುವೆ ಮಾಡ್ಕೊಂಡು 3 ವರ್ಷ ಇದ್ಬಿಡೋದಂತೆ, ನನ್ಗೆ ಒಂದಕ್ಕೆ ಹಂಗೆ ಡೈವರ್ಸ್ ಕೊಡೋದಂತೆ, ಇನ್ನೊಬ್ಬನ ಕಟ್ಕೊಳ್ಳೋದಂತೆ. ಇದು ಚಂದವಾ ಚಂದವ ಕಷ್ಟ ಸುಖ ಕಟ್ಕೊಂಡು ಅನ್ಕೊಟ್ಟಿರ್ನೇ ಬೇಕು ಕೊನೆ ಗಂಟ್ಲುವೆ. ಅವನಾದ್ರೂ ಅಷ್ಟೇ ಅವಳಾದ್ರೂ ಅಷ್ಟೇ ಸಂಸಾರ ಸರಿ ದೂಗಿಸ್ಕೊಂಡು ಸಣ್ಣ ಪುಟ್ಟದ ಕೆಲವ ತೊಂದರೆ ಮಾಡ್ಕೊಳ್ದಾನೆ ಹೋಗೋದು ಕಲಿಬೇಕು. ಅದರಲ್ಲೂ ಇಬ್ರು ಬಿಟ್ಬಿಡ್ಬೇಕು. ನಾನು ನಿಂದ ಹೆಚ್ಚು, ನಾನು ಹೆಚ್ಚು, ನಾನು ಹೆಚ್ಚು ಅನ್ನೋದು ಎಲ್ಲಿರ್ತದೋ ಅಲ್ಲೇ ಸಂಸಾರಗಳು ಹಾಳು ಕಣ್ಮಗ. ಅಯ್ಯೋ ಹೋಗು, ಅವ್ರೇನೋ ದೊಡ್ಡವರು, ಅವ್ರು ಏನು ಮಾಡಿದ್ರು ನಡೀತದೆ, ನಮ್ಗೆ ಯಾಕ ಮಾತುಗಳು.
ಏ ಒಳ್ಳೆ ಚೆನ್ನಾಗಿದ್ರು ಅವ್ರಿಬ್ರುವೇ. ಎಲ್ಲೋದ್ರೆ ಯಾವ ಫಂಕ್ಷನ್ ಒಳ್ಳೆ ಚೆನ್ನಾಗಿ ನನಗೂ ಖುಷಿ ಆಗದಪ್ಪ ನೋಡಿದ್ರೆ. ಈಗ ನೋಡ್ರಿ ಹಿಂಗಾಗೋಗತ್ತಲ್ಲ.
ಅಜ್ಜಿ ಅದೆಲ್ಲ ಇವಾಗ ಕಾಮನ್ ಅಜ್ಜಿ, ನಿಮ್ಗೆ ಆ ಥರ ಅನ್ಸ್ಬೋದು ಅಷ್ಟೇನೆ. ಇವಾಗೆಲ್ಲ ಡಿವೋರ್ಸ್ ಎಲ್ಲ ಕಾಮನು. ಹಂಗಾರೆ ಮದುವೆ ಬೆಲಿಲ್ಲ ಅಂದಿಯಾ? ಕಾಣ ಕಣವ. ನೋಡವ, ಜೀವನ ಅಂದರೆ ನಂಬಿಕೆ, ನಂಬಿಕೆ ಮೇಲೆ ನಿಂತಿರ್ತದೆ. ಗಂಡನ ಮೇಲೆ ಹೆಂಡ್ತಿಗೆ, ಹೆಂಡ್ತಿ ಮೇಲೆ ಗಂಡಗೆ ನಂಬಿಕೆ ಅನ್ನೋದು ಭಾಳ ಮುಖ್ಯ. ಇವೆಲ್ಲವ ಸರಿಲ್ಲ. ಏನೋ ಆಟ ಕೆಟ್ಟೋಯ್ತಾ ಮಕ್ಳಾಟ? ಮಕ್ಳಾಟ ಕೆಟ್ಟೋಯ್ತಾ ಮಗ? ಏನೋವ, ನಮಗೂ ಒಳ್ಳೇದಾಗ್ಲಿ ಪಾಪ, ಚೆನ್ನಾಗಿರ್ಲಿ ಗಂಡು ಹೆಂಡ್ತಿ ಅಂತ ಆಸೆ. ನೋಡಕ್ಕೂ ಜೋಡಿ ಚೆನ್ನಾಗದೆ, ನಾವು ಟಿವಿಲಿ ನೋಡಿದ್ವಲ್ಲ, ಜೋಡಿ ಒಳ್ಳೆ ಚೆನ್ನಾಗದೆ. ಹೆಂಗ ಹೊಂದಾಣಿಕೆ ಮಾಡ್ಕೊಂಡು ಹೋರಿ.
ಏ ನನ್ನ ಗರ್ಲ್ ಫ್ರೆಂಡ್ಸು ಇಷ್ಟು ಮಾಡೋ ತಲೆ ಕೆಡ್ಸ್ಕೊಬಿಟ್ರಲ್ಲ ರಶ್ಮಿ.
ಇಲ್ಲ ಮಧು, ಅಜ್ಜಿಯವ್ರು ಹೇಳ್ತಾ ಇದ್ರಲ್ಲೂ ಒಂದು ಅರ್ಥ ಇದೆ ನೋಡು. ನಿನ್ನೆ ನಾನು ಮದುವೆ ಆದಾಗ ನನಗೆ ನಿಜವಾಗ್ಲೂ ಬಂದ ದಿನ ತುಂಬ ಸಾಕೋದೆ. ಈ ಅಡುಗೆ ಮಾಡೋಕ್ಕೆ ಬರಲ್ಲ ಅದು ಇದು ಅಂದ್ಬಿಟ್ಟು ತುಂಬ ನನಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಇವಾಗ ಬರ್ತಾ ಬರ್ತಾ ನಾನು ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ ಅಲ್ವಾ. ಜೀವನ ಅನ್ನೋದೊಂದು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಹೋದಾಗಲೇ ಅದರಲ್ಲಿ ಒಂದು ಸಾರ್ಥಕತೆ ಸಿಗೋದು. ನಿಜ ಕಣ್ ಮಗ, ನಿಜ. ಇನ್ನೇನ್ರಪ್ಪ, ಯಾರು ಚೆನ್ನಾಗಿದ್ದೀರಾ? ಚಂದನ್ ಶೆಟ್ಟಿ ನಿವೇದಿತಾ ಡೈವರ್ಸ್ ತಗೋತಾ ಇದ್ದಾರಂತೆ. ಆ ವಿಷಯ ಕೇಳಿ ನಿಜಕ್ಕೂ ಸಾಕಾಯ್ತು. ಅದು ಸ್ವಲ್ಪ ಒಳ್ಳೇದಲ್ಲ ಅಂತಾನೆ ನನ್ನ ಪ್ರಕಾರ. ಯಾಕೆಂದರೆ ಜೀವನ ಅನ್ನೋದು ಒಂದೇ ಸಲ, ಇನ್ನೊಂದು ಜನ್ಮದಾಗ ಹುಡ್ತಾರೆ, ಓಜನ್ ಹುಟ್ಟಿದೋ ಅದೆಲ್ಲ ಕನಸು. ಇರೋದೊಂದು ಜನ್ಮ, ಅದರಲ್ಲಿ ಯಾವ ಥರ ನಾವು ಬದುಕ್ತೋ ಅನ್ನೋದು ನಾವು ಒಬ್ರಿಗೆ ಮಾದರಿಯಾಗಿರ್ಬೇಕು. ಅವರು ಸೆಲೆಬ್ರಿಟಿಗಳು, ಅವ್ರನ್ನ ನೋಡಿ ಎಷ್ಟೋ ಜನ ಫಾಲೋ ಮಾಡ್ತಾ ಇರ್ತಾರೆ. ಅವ್ರಿಗೆ ಫಾಲೋ ಮಾಡೋರಿಗೆ ನಾವು ಏನು ತಿಳಿಸ್ತೀವಿ ಅನ್ನೋದು ಬಹಳ ಮುಖ್ಯ ಆಗಿರ್ತದೆ. ಏನು ಮಕ್ಕಳಾಟ ಕೆಟ್ಟೈತೆ ಮದುವೆ ಅನ್ನೋದು? ಹಾಂ, 4 ದಿವಸ ಆಟ, 4 ವರ್ಷ ಗಂಟೆ ಇದ್ಬಿಟ್ಟು 4 ವರ್ಷದ ಮೇಲೆ ಡೈವರ್ಸ್ ಕೊಟ್ಬಿಟ್ಟು ಇನ್ನೊಬ್ಬನ ಕಟ್ಕೊಂಡವೋ ಇಲ್ಲ ಬಿಟ್ಟಾರೋ ಅದು ಬೇರೆ ಪ್ರಶ್ನೆ. ಅದೆಲ್ಲ ಸರಿ ಇಲ್ಲ. ಅಲ್ಲ ಡೈವರ್ಸ್ ಕೊಡೋರು ಡೈವರ್ಸ್ ತಗೊಳಕ್ಕೆ ಇಬ್ರಿಗೂ ಇಷ್ಟ ಇಲ್ಲ ಅನ್ನಿಸ್ತದೆ. ಜಾತ್ರೆ ಕೈ ಕೈ ಹಿಡ್ಕೊಂಡು ಹೋಯ್ತಾ ಕುಂತವೆ. ಏನು ಮಕ್ಕಳಾಟ ಕೆಟ್ಟೋಯ್ತಾ? ಜೀವನ ಅನ್ನೋದು ಏನು? ಏನು ಇವಾಗ ಒಂದು ದಿವ್ಸ ಆಟವಾ? ಅದೇನು ಅದೇನು ಅಂತ ನಮಗೆ ಒಂದ್ಸತಿ ತಲೆ ಕೆಟ್ಟೋದಂಗೆ ಆಗ್ತದೆ ಟಿವಿ ಪವಿ ನೋಡಿದಾಗ. ಯಾರುವೇ ಈ ಥರ ಇದನ್ನ ಅನುಸರ್ಸಕ್ಕೆ ಹೋಗಬೇಡಿ ಯಾವತ್ತೂ. ಕಟ್ಕೊಂಡು ಗಂಡಾಲಿ ಗಂಡ ಹೆಂಡ್ತಿಗೆ ಮೋಸ ಮಾಡೋದಾಗಲಿ, ಹೆಂಡ್ತಿ ಗಂಡಗೆ ಮೋಸ ಮಾಡೋದಾಗ್ಲಿ ಸರಿಯಿಲ್ಲ. ಗಂಡ ಹೆಂಡ್ತಿ ಅಂದಮೇಲೆ ಯಾವತ್ತೂ ಹೊಂದಾಣಿಕೆ ಮಾಡ್ಕೊಂಡು ಹೋದಾಗ ಜೀವನ ಸ್ವರ್ಗ ಥರ ಇರೋದು. ಇವತ್ತು ಒಬ್ಬನ ಬಿಟ್ಟು ಇನ್ನೊಬ್ಬ ಕಟ್ಕೊಂಡಾಗ ಅವಳು ಯಾವುದೇ ಕಾರಣಕ್ಕೂ ಅವ್ಳ ಜೀವನ ಚೆನ್ನಾಗಿರೋಕ್ಕಿಲ್ಲ. ಇವತ್ತು ಅವ್ರಿಗೆ ಗೊತ್ತಾಗಕ್ಕಿಲ್ಲ. ನಾನು ಅವ್ರ ವಿಷಯ ಅಂತ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅಂತ ಹೇಳ್ತಿಲ್ಲ ನಾನು. ಯಾರೇ ಆದ್ರೂ ಈಗ ಒಬ್ಬನ ಬಿಟ್ಟು ಇನ್ನೊಬ್ಬನ ಕಟ್ಕೋತೀವಿ ಅಂತ ಅನ್ನೋದು ಅದೆಲ್ಲ ಸುಳ್ಳು. ಅಲ್ಲಂತೂ ನೆಮ್ಮದಿಯಾಗಿರೋಕ್ಕೆ ಸಾಧ್ಯನೇ ಇಲ್ಲ ಕಣ್ರಪ್ಪ. ನಿಜವಾದ ಮಾತು ಇದು. ಈಗ ಅವರು ಅಯ್ಯೋ ಅವ್ರ ಫಿಲಿಮ್ ಸ್ಟಾರ್ಗಳು ಅವರೇ ಮಾಡ್ತಾವ್ರೆ ತಡು, ನಮಗೆ ನಮ್ಮದೇ ಲೆಕ್ಕ ಅಂತ ಅನ್ಕೊ ಹೋಗ್ಬೇಡಿ. ದಯವಿಟ್ಟು ಯಾರು ಈ ತಪ್ಪುಗಳಂತೂ ಮಾಡಬೇಡ್ದು. ಯಾವತ್ತೂ ಎರ್ತಿಗೆ ಗಂಡ ನಿಯತ್ತಾಗಿರ್ಬೇಕು, ಗಂಡಂಗೆ ಎರ್ತಿ ನಿಯತ್ತಾಗಿರ್ಬೇಕು. ಆಗಲೇ ಜೀವನ ಸ್ವರ್ಗದ ಥರ ಇರೋದು. ಯಾವತ್ತೂ ಇರೋದೊಂದು ಜನ್ಮ, ಒಂದು ಜೀವನನ ಯಾವತ್ತೂ ಹಾಳು ಮಾಡ್ಕೊಳಕ್ಕೆ ಹೋಗ್ಬಾರ್ದು. ಇವನಿಂದ ನೆಮ್ಮದಿ ಸಿಕ್ಕಿಲ್ಲ, ಇನ್ನೊಬ್ಬನಿಂದ ಸಿಗ್ತದೆ ಅನ್ನೋದುವೆ ಅದಂತೂ ಕೆಟ್ಟ ಯೋಚನೆ ಅಷ್ಟೇ. ಅದನ್ನ ಹೇಳ್ತಾವ ಏನೋ. ನಂಗೆ ನಿಜಕ್ಕೂ ನನಗೂ ಟಿವಿ ನೋಡಿ ಭಾಳ ಬೇಜಾರಾಯಿತು. ಏನು ಎಲ್ಲೂ ಬರ್ತಾ ಇದ್ದದು ನಮ್ಮ ಸಮಾಜ. ಅವ್ರು ನಿಜಕ್ಕೂ ಎಷ್ಟು ಕ್ಯೂಟ್ ಜೋಡಿ ಅಂದರೆ ನೋಡೋಕೆ ಭಾಳ ಖುಷಿ ಆಯ್ತಿತ್ತು. ಅವರೇ ಡೈವರ್ಸ್ ತಕತೀವಿ ಒಂಥರ ಮಕ್ಕಳಾಟದ ಥರ ಕಾಣಿಸ್ತದೆ ಟಿವಿ ನೋಡಿದಾಗ ನಮಗೇನೆ. ಕೈ ಹಿಡ್ಕೊ ಬಂದವ್ರೆ ಅಂದ್ರೆ ಅವ್ರಿಬ್ರು ಮಧ್ಯದ ಪ್ರೀತಿ ಇಲ್ದಾನೆ ಇದ್ದದ, ಪ್ರೀತಿ ಇಲ್ದಾನೆ ಅದು ಈಗ ಜಗಳ ಪಗ್ಲ ಆಡ್ಕೊಂಡು ಒಬ್ರು ಮಕ ಒಬ್ರು ನೋಡೋಕೆ ಆಗ್ದಾನೆ ಇದ್ದಾಗ ಡೈವರ್ಸ್ ತಗೋತಾರೆ. ಇವ್ರು ಕೈ ಹಿಡ್ಕೊಂಡು ಹೋದ್ರೆ ಇದೇ ಮಕ್ಕಳಾಟ ಕೆಟ್ಟೋಯ್ತಾ? ಆದಷ್ಟು ಬೇಗ ಪಾಪ ಅವ್ರಿಗೂ ಒಂದು ಒಳ್ಳೆ ದೇವರು ಒಳ್ಳೆ ಬುದ್ಧಿ ಕೊಟ್ಟು ಮತ್ತೆ ಒಂದಾಳಿ ಅಂತ ಕೇಳ್ಕೊಳ್ಳೋದ. ಸರಿ ಕಣ್ರಪ್ಪ, ಮತ್ತೆ ಬರೋರ ಹಾಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ನಿಮ್ಮ ಅನಿಸಿಕೆಗಳು ತಿಳಿಸಿ. ಏನೋ ಗೊತ್ತಿರೋದನ್ನ ನನಗೆ ಮನ್ಸಿಗೆ ಬೇಜಾರಾಗಿರೋದ್ರಿಂದ ಈ ಟಾಪಿಕ್ ತಗೊಂಡು ವೀಡಿಯೋ ಮಾಡೀನಿ ಕಣ್ರಪ್ಪ. ಸರಿ, ಮತ್ತೆ ಹಾಗೆ ದಯವಿಟ್ಟು ನಿಮ್ಮ ಕಮೆಂಟ್ ತಿಳಿಸಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.